ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಕಾರು ಲಘು ಅಪಘಾತ, ಸದ್ಯ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ತುಮಕೂರು ತಾಲೂಕಿನ ನಂದಿಹಳ್ಳಿ ಬಳಿ ಈ ಒಂದು ಘಟನೆ ನಿನ್ನೆ ರಾತ್ರಿ ಹನ್ನೆರಡು ಗಂಟೆ ಸುಮಾರಿಗೆ ನಡೆದಿದೆ. ಚಲಿಸುತ್ತಿದ್ದ ರಾಜಸ್ಥಾನದ ಲಾರಿಗೆ ಸಚಿವರ ಕಾರು ಗುದ್ದಿದ್ದು, ಅಪಘಾತದ ರಭಸಕ್ಕೆ ಕಾರು ನಜ್ಜುಗುಜ್ಜಾಗಿದೆ. ಇನ್ನು ಶಿವಮೊಗ್ಗದಿಂದ ಬೆಂಗಳೂರಿಗೆ ಸಚಿವರು ಹೋಗ್ತಿದ್ರು. ಸಚಿವರು ಸೇರಿ ಮೂವರು ಕಾರಿನಲ್ಲಿ ಪ್ರಯಾಣವನ್ನು ಮಾಡ್ತಾ ಇದ್ರು. ಅದೃಷ್ಟವಶಾತ್ ಎಲ್ಲರೂ ಕೂಡ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ರಾಜಸ್ಥಾನ ಮೂಲದ lorry R J zero nine Z D four eight four one ಹಾಗೂ ಸಚಿವರ ಕಾರ್ ಸಂಖ್ಯೆ K A zero two Z B double one seven nine ಬದಲಿ ಕಾರು ವ್ಯವಸ್ಥೆ ಮಾಡಿಕೊಂಡು ಸಚಿವರು ಅಪಘಾತದ ನಂತರ ಬೆಂಗಳೂರಿಗೆ ಪ್ರಯಾಣವನ್ನು ಬೆಳೆಸಿದ್ದಾರೆ. ಇನ್ನು ಕ್ಯಾತಸಂದ್ರ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿದೆ. ಸ್ಥಳೀಯವಾಗಿ ಶಾಲಾ ಬಸ್ ಹಾಗೂ ಟೆಂಪೋ ಟ್ರಕ್ಗಳ ಮಾರಾಟದ ಬೇಡಿಕೆ ಮೇರೆಗೆ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಮೊದಲ ಬಾರಿಗೆ ಪಿಎಸ್ಎಲ್ ಘಟಕವನ್ನು ಸ್ಥಾಪಿಸಲಾಗಿದೆ. ಅತ್ಯುತ್ತಮ ಸೇವೆ ನೀಡುವಲ್ಲಿ ಹೆಸರುವಾಸಿಯಾಗಿರುವ ನಮ್ಮ ಸಂಸ್ಥೆ ಇನ್ನು ಮುಂದೆ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಅಧಿಕೃತವಾಗಿ ಕಾರ್ಯನಿರ್ವಹಿಸಲಿದೆ ಅಂತ ಪಿಎಸ್ಎಲ್ ಸಂಸ್ಥೆಯ ಜಂಟಿ ನಿರ್ವಾಹಕ ನಿರ್ದೇಶಕರಾದ ಪವಿತ್ರ ಪದ್ಮನಾಭನ್ ತಿಳಿಸಿದರು. ತಾಲೂಕಿನ ಕೆಸ್ತೂರು ಗೇಟ್ ಬಳಿ ಇಚರ್ ಪಿಎಸ್ಎಲ್ ಉದ್ಘಾಟಿಸಿ ಮಾತನಾಡಿದ ಅವರು, ಪಿಎಸ್ಎಲ್ ಸಂಸ್ಥೆಯ ಜಂಟಿ ನಿರ್ವಾಹಕ ನಿರ್ದೇಶಕರಾದ ಪವಿತ್ರ ಪದ್ಮನಾಭನ್ ಮಾತನಾಡಿ, ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ನೂತನ ಪಿಎಸ್ಎಲ್ ಘಟಕ ಜನತೆಯ ಸೇವೆಗೆ ಸಿದ್ಧವಾಗಿದೆ ಅಂತ ತಿಳಿಸಲು ಹರ್ಷಿಸುತ್ತೇನೆ. ನಮ್ಮ ಸಂಸ್ಥೆಯ ಹೆಮ್ಮೆಯ ಘಟಕ ಇದಾಗಿದ್ದು, ಈ ಘಟಕದಲ್ಲಿ ಗ್ರಾಹಕರಿಗೆ ವಾಹನಗಳ ಮಾರಾಟದ ಜೊತೆಗೆ ಸೇವೆಯೂ ಲಭ್ಯವಿದ್ದು, ಗ್ರಾಹಕರು ಪಿಎಸ್ಎಲ್ ಸೇವೆಯನ್ನ ಸದ್ಬಳಕೆ ಮಾಡಿಕೊಳ್ಳಬೇಕು ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಕಾರ್ಯಾಚರಣಾ ಘಟಕದ ಮುಖ್ಯಸ್ಥ ಸುದರ್ಶನ್, ಗ್ರಾಹಕ ಸೇವಾ ಮತ್ತು ಜಾಲತಾಣ ತಂತ್ರಗಾರಿಕೆ ವಿಭಾಗದ ಉಪಾಧ್ಯಕ್ಷ ರಮೇಶ್ ರಾಜ್ಗೋಪಾಲ್, ತಾಲೂಕು ಕಾರ್ಯಾಗಾರ ಘಟಕದ ಮುಖ್ಯಸ್ಥ ಸಿವಿ ಯುವರಾಜ್, ವಿನಯ್ ಕುಮಾರ್ ಪಂಡಿತ್ ಒಳಗೊಂಡಂತೆ ಪಿಎಸ್ಎಲ್ ಸಂಸ್ಥೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಶಿವಕುಮಾರ್ ಸ್ವಾಮಿ, Suvarna times, Doddaballapura.
Doddaballapur some time back, but we saw that we had a lot of demand in this particular area. So we are now putting up a larger, much larger facility, and we hope to be able to support our customers in this uh, area.